ನಮಸ್ಕಾರ ಎಲ್ರಿಗೂ. ಟ್ಯೂಷನದ ಬಗ್ಗೆ ಒಂದಿಷ್ಟು ಕಮೆಂಟ್ಸ್ಗಳು ಬಂದಿದ್ದು. ಏನು ಕಮೆಂಟ್ಸ್ ಅಂದ್ರೆ, ಟ್ಯೂಷನ್ ಮಾಡೋದು ಈಸಿನಾ ಅಂತ ಒಬ್ಬರು ಕಮೆಂಟ್ ಮಾಡಿದರು. ಟ್ಯೂಷನ್ ಈಸಿ ಹೆಂಗಾಗುತ್ತೆ ಯೋಚನೆ ಮಾಡಿರಿ ನೀವು. ಯಾಕಂದರೆ ನಮ್ಮ ಮಕ್ಕಳು ನಾವು ಇನ್ನೊಬ್ರ ಹತ್ರ ಟ್ಯೂಷನಿಗೆ ಕಳಿಸ್ತೀವಿ ಅಂದ್ರೆ ಅವ್ರದ್ದು ಕ್ವಾಲಿಫಿಕೇಷನ್ನು ನೋಡಬೇಕಾಗತ್ತೆ, ಇನ್ನು ನಮ್ಮ ಮಕ್ಕಳದು ಯಾವ ಸಿಲೆಬಸ್ ಅಂತ ನೋಡಬೇಕಾಗತ್ತೆ ಯಾವುದೇ ಅಲ್ಲಿ. ಯಾಕಂದ್ರೆ ಈಗ ಒಬ್ರು ಪೇರೆಂಟ್ಸ್ ನಮ್ಮ ಹತ್ರ ಕಳಿಸ್ತಾರ ಅಂದ್ರೆ ಅವ್ರ ಮಕ್ಕಳ ಲೈಫ್ ನಮ್ಮ ಹತ್ರ ಐತೆ ಅಂದಂಗೆ ಅದ್ರ ಅರ್ಥ. ನಾವು ಸುಮ್ಮನೆ ಕೂಡಿಸಿ ಕಳಿಸಿದ್ವಿ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸಿಗೆ ಗೊತ್ತಾಗ್ಬಿಡುತ್ತೆ. ಒಂದು ಫಿಫ್ಟೀನ್ ಡೇಸ್ ಆಯಿತು ಅಂದ್ರೆ ಇವ್ರು ಯಾವ ರೀತಿ ಓದಿಸ್ತಾರ, ಯಾವ ರೀತಿ ಹೋಮ್ವರ್ಕ್ ಮಾಡಿಸ್ತಾರ ಅನ್ನೋದು ಗೊತ್ತಾಗುತ್ತೆ. ಟ್ಯೂಷನ್ ಮಾಡೋದಂತೂ ಈಸಿ ಅಂತಲ್ಲ. ಯಾಕಂದ್ರೆ ಫಸ್ಟು ಮಕ್ಕಳ ಮೆಂಟಲ್ ಎಬಿಲಿಟಿ ನೋಡಬೇಕು, ವಿತ್ ಮತ್ತು ಪೇರೆಂಟ್ಸ್ ಅವ್ರ ಮೆಂಟಲ್ ಎಬಿಲಿಟಿನೂ ನೋಡ್ಬೇಕು. ಯಾವ ರೀತಿ ಅಂದ್ರೆ ಈಗ ಅವರು ಯಾವ ಟೈಮ್ ಫೋನ್ ಮಾಡಿ ಹೋಮ್ವರ್ಕ್ ಯಾವ ರೀತಿ ಇರುತ್ತೆ, ಏನು ಅವ್ರು ಏನು ಕೇಳ್ತಾರ, ಅವ್ರು ಕೇಳೋ ಕ್ವಶನ್ಗೆಲ್ಲ ನಾವು ಆನ್ಸರ್ ಮಾಡಬೇಕಾಗತ್ತೆ. ಇನ್ನು ವಿತ್ ಮಕ್ಕಳದ್ದು ಹೆಂಗಂದ್ರೆ ಅವರು ಸ್ಕೂಲ್ ಹೋಮ್ವರ್ಕ್ ಹೆಂಗೆ ಮಾಡ್ತಾರ, ಅವ್ರದ್ದು ಯು ಟಿ ಯಾವ ರೀತಿ ಇರುತ್ತೆ, ಅವ್ರದ್ದು ಓ ಟಿ ಇತ್ತು ಅಂದ್ರೆ ಅವ್ರದ್ದು ಹೋಮ್ವರ್ಕು, ಹೋಮ್ವರ್ಕ್ ಜೊತೆ ಅವ್ರ ಬೇಸಿಕ್ ನಾಲೆಜ್ನು ನಾವೇನು ಮಾಡಬೇಕಾಗತ್ತೆ, ಇಂಪ್ರೂವ್ ಮಾಡಬೇಕಾಗತ್ತೆ. ಯಾಕಂದ್ರೆ ಅವ್ರಿಗೆ ಓದಕ್ಕೆ ಬಂದಿಲ್ಲ ಅಂದರೆ ಈಗ ಆಲ್ಮೋಸ್ಟ್ ಜನ ಪೇರೆಂಟ್ಸ್ ಏನಂದ್ರೆ ಸ್ಕೂಲಿಗೆ ಹೋಗಿರ್ತಾರೆ. ಸ್ಕೂಲಿಗೆ ಹೋದ ಟೀಚರ್ಸಿಗೆ ಯಾರೂ ಏನು ಹೇಳಲ್ಲ. ಅದೇ ಟ್ಯೂಷನ್ ಮಾಡೋ ಟೀಚರ್ಸಿಗೆ ಇವಾಗ ತಂದು ಯು ಟಿ ಇಟ್ಟಿದ್ರು ಅಂದ್ರೆ ಯು ಟಿಯಲ್ಲಿ ಮಾರ್ಕ್ಸ್ ಕಡಿಮೆ ಬಂತು ಅಂದ್ರೆ ಫಸ್ಟ್ ಫೋನ್ ಬರೋದೇ ಟ್ಯೂಷನ್ ಟೀಚರ್ಗೆ. ಟ್ಯೂಷನ್ ಕಳಿಸ್ತೀವಿ, ಎಲ್ಲ ಮಾಡ್ತೀವಿ, ನನ್ನ ಮಗ ಮಾರ್ಕ್ಸ್ ಕಡಿಮೆ ತೊಗೊಂಡಾನ, ನನ್ನ ಮಗಳು ಮಾರ್ಕ್ಸ್ ಕಡಿಮೆ ತೊಗೊಂಡಾರ. ಅದಕ್ಕೇನಂದ್ರೆ ಫಸ್ಟ್ ನಾವೇನು ಮಾಡಬೇಕು ಅಂದ್ರೆ ಮಕ್ಕಳನ್ನ ಇಂಪ್ರೂವ್ ಮಾಡಲೇಬೇಕು. ಅಂದ್ರೆ ನಾನು ಯಾವ ರೀತಿ ಮಾಡ್ತೀನಿ ಅಂದ್ರೆ ಟೈಮ್ ಹಾಕ್ಕೊಂಡೀನಿ. ನಾನು ಒನ್ ಅವರು ಟ್ಯೂಷನ್ ಹೋಮ್ವರ್ಕ್ ಮಾಡಿಸ್ತೀನಿ, one school homework one hour ನಾನು ಸಪ್ರೇಟ್ ಅಂದ್ರೆ ಅವ್ರಿಗೆ ಬೇಸಿಕ್ ನಾಲೆಜ್ ಕೊಡೋ ಬಗ್ಗೆ ಅಂತೇಳಿ ಟೈಮ್ ಹಾಕ್ಕೊಂಡು ಆ ಟೈಮ್ ಪ್ರಕಾರನ ನಾನು ಮೇಂಟೈನ್ ಮಾಡ್ಕೊತ ಹೋಗ್ತಾ ಇದ್ದೀನಿ. ಹಾಗಾಗಿ ನನ್ನ ಮಕ್ಕಳು ಕಡಿಮೆ ಇಲ್ಲ, ನನ್ನ ಮಕ್ಕಳು ಎಲ್ಲ ಮಕ್ಕಳು ಅಷ್ಟೇ ಜಾಣ್ರಿದ್ದಾರೆ. ಈ ಟ್ಯೂಷನ್ ಮಾಡೋದು ಅಷ್ಟು ಈಸಿ ಕೆಲಸ ಅಂತೂ ಅಲ್ಲ. ಯಾಕಂದ್ರೆ ಈಗ ಒಬ್ರು ಮಕ್ಕಳ ಭವಿಷ್ಯನೇ ನಮ್ಮ ಕೈಯಾಗಿದ್ದಾಗ ನಾವು ಇಂಪ್ರೂವ್ ಮಾಡಲೇಬೇಕು. ಇನ್ನೊಂದು ನಮಗೂ ಮಕ್ಕಳ ಸಂಖ್ಯೆ ಹೆಚ್ಚಾಗಬೇಕು ಅಂದ್ರೆ ಈ ಮಕ್ಕಳು ನೋಡೇ ಇನ್ನಿಬ್ಬರು ಮಕ್ಕಳು ಬರ್ತಾ ಇರ್ತಾರೆ. ಯಾಕಂದ್ರೆ ನಮ್ಮದು ಒಂಥರ ಬಿಸ್ನೆಸ್ ಇದ್ದಂಗೆ. ಹಾಗಾಗಿ ನಾವು ಏನು ಮಾಡಬೇಕು ಅಂದ್ರೆ ಮಕ್ಕಳನ್ನ ಕಂಪಲ್ಸರಿ ಇಂಪ್ರೂವ್ ಮಾಡೋಕ್ಕೆ ಟ್ರೈ ಮಾಡಲೇಬೇಕು. ಅಷ್ಟು ಈಸಿ ಕೆಲಸ ಅಂತೂ ಅಲ್ಲ. ಒಂದು ಎರಡು ಮೂರು ತಿಂಗಳು ಏನಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಸ್ವಲ್ಪ ಅವ್ರಿಗೆ ಓದಕ್ಕೆ ಬಂತು, ಲೆಕ್ಕ ಹೇಳಿದ್ದೆಲ್ಲ ಮಾಡೋಕ್ಕೆ ಬಂತು ಅಂದಾಗ ಸ್ವಲ್ಪ ಏನಾಗುತ್ತೆ, ಈಸಿ ವೇ ಅಲ್ಲಿ ಹೋಗ್ತಾ ಇರ್ತೈತಿ. ಡೈಲಿ ಸ್ಕೂಲಲ್ಲಿ ಏನಿರ್ತಾರೋ ಅದನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ಹೋದ್ ಹೋದ್ವಿ ಅಂದ್ರೆ ಅವಾಗ ನಾವು ಈಸಿಯಾಗಿ ಪ್ರಾಕ್ಟೀಸ್ ಮಾಡಿಸ್ಬೋದು. ಇನ್ನೊಂದು, ಟ್ಯೂಷನ್ ಫೀಸ್ ಎಷ್ಟು ತಗೋತೀರಿ ಅಂತ ಕೇಳಿದ್ರಿ. ಟ್ಯೂಷನ್ ಫೀಸು ಅಲ್ಲಿ ವಾತಾವರಣ ನೋಡಿಕೊಂಡು ನೀವು ಟ್ಯೂಷನ್ ಫೀಸ್ನ ಹೇಳಬೇಕಾಗುತ್ತೆ. ಯಾವ ರೀತಿ ಅಂದರೆ ಈಗ ಈಗ ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂದಾಗ ಟ್ಯೂಷನ್ ಫೀಸ್ ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ, ಯಾಕಂದ್ರೆ ಅಲ್ಲಿ ಇರೋರ ಸ್ಯಾಲ್ರಿ ಕಡಿಮೆ ಇರುತ್ತೆ. ಇನ್ನು ನಮ್ಮವ್ರು ಬೆಂಗಳೂರಲ್ಲಿ ಅಂದ್ರೆ ಸ್ಯಾಲ್ರಿ ಚೆನ್ನಾಗಿರ್ತೈತಿ, ಮಕ್ಕಳಿಗೆ ಓದಿಸೋ ಫೆಸಿಲಿಟೀಸು ಜಾಸ್ತಿ ಕೊಡಬೇಕಾಗತ್ತೆ. ಈಗ ನಮ್ಮ ಕಡೆ ನಾವೇನು ಊರ ಕಡೆ ಟ್ಯೂಷನ್ ಮಾಡಿದ್ವಿ ಅಂದ್ರೆ ಅಲ್ಲೇ ನಾವು ಬೇಸಿಕ್ ಮಾತ್ರ ಹೇಳ್ತೀವಿ ಅವ್ರಿಗೆ, ಹೋಮ್ ವರ್ಕು ಇನ್ನಿತರ ಆ್ಯಕ್ಟಿವಿಟೀಸ್ ಅಂತ ಮಾಡಿಸಲ್ಲ. ಆದ್ರೆ ಬೆಂಗಳೂರಾಗ ಹಂಗಲ್ಲ, ನಾವು ಎಲ್ಲ ನೀಟಾಗಿ ಸ್ಕೂಲ್ನಾಗ ಏನು ಪ್ರಾಕ್ಟೀಸಿಗೆ ಅಂತ ಕೊಟ್ಟಿರ್ತಾರೆ ಅದನ್ನು ನಾವು ಮಾಡಿಸ್ಲೇಬೇಕು. ಹಾಗಾಗಿ ಫೀಸು ಅಲ್ಲಿ ಅಲ್ಲಿ ವಾತಾವರಣಕ್ಕೆ ನೀವಿರೋ ಪ್ಲೇಸಿಗೆ ಅನುಗುಣವಾಗಿ ನೀವು ಫೀಸ್ನ ತೊಗೋಬೇಕಾಗತ್ತೆ. ನಾನು ಬಂದು ಒಂದು ಹುಡುಗಗೆ ಫೈವ್ ಹಂಡ್ರೆಡ್ ತೊಗೋತೀನಿ. ಇನ್ನು ನವೋದಯ ಟ್ಯೂಷನಿಗೂ ಡೈಲಿ ಟ್ಯೂಷನ್ಗೂ ಏನು ವ್ಯತ್ಯಾಸ ಅಂತ ಕೇಳಿದ್ರು. ನವೋದಯ ಸಿಲೆಬಸ್ಸೇ ಬೇರೆ, ಡೈಲಿ ಸ್ಕೂಲಿನ ಸಿಲೆಬಸ್ಸೇ ಬೇರೆ. ನವೋದಯ ಸಿಲೆಬಸ್ಸೇ ಬೇರೆ, ಡೈಲಿ ಅವ್ರದ್ದು ಸಿಲೆಬಸ್ಸೇ ಬೇರೆ. ಯಾಕಂದ್ರೆ ಅದು ನವೋದಯದ್ದು ಒಂದು ಟೆಕ್ಸ್ಟ್ ಬುಕ್ನೇ ಬೇರೆ ಇರುತ್ತೆ, ಅದರ ಮೇಲೆ ರೆಫರ್ ಮಾಡ್ಬೇಕಾಗತ್ತೆ ನಾವು. ಮುರಾರ್ಜಿದು ಆಲ್ಮೋಸ್ಟ್ ಸ್ಕೂಲಿಂದ ಟೆಕ್ಸ್ಟ್ ಬುಕ್ಕಿಗೆ ಏನಿರುತ್ತೆ ಟೆ ಪೋರ್ಷನ್ಸು ಅದೇ ಪೋರ್ಷನ್ ಮೇಲೇ ಮಾಡಬೇಕಾಗತ್ತೆ. ಆದರೆ ಜಿ ಕೆ ಅಂತ ಜನರಲ್ ನಾಲೆಜ್ ಇಷ್ಟು ಹೆಚ್ಚಿಗೆ ಬರೆಸ್ಬೇಕು. ಅದೇ ಟ್ಯೂಷನ್ ಬೇರೆ, ಇದೇ ಟ್ಯೂಷನ್ನು ಬೇರೆಯೇ, ಆ ಮಕ್ಕಳು ಬೇರೆನೇ, ಈ ಮಕ್ಕಳು ಬೇರೆನೇ. ಯಾಕಂದ್ರೆ ಅವರು ಡೈಲಿ ಬರೋರು ಇಲ್ಲೇ ನಮ್ಮ ಸುತ್ತಮುತ್ತ ಇರೋರು ಬರ್ತಾರೆ. ನವೋದಯ ಮುರಾರ್ಜಿಗೆ ಏನಂದ್ರೆ ಅಕ್ಕಪಕ್ಕ ಅಂದ್ರೆ ಹತ್ತತ್ರನೇ ಊರುಗಳು, ಅಲ್ಲಿಂದ ಬರ್ತಾರೆ. ಹಾಗಾಗಿ ಅವ್ರ ಟ್ಯೂಷನ್ನು ಇವ್ರ ಟ್ಯೂಷನ್ನು ಚೇಂಜನೇ, ಎರಡಕ್ಕೂ ಚೇಂಜಸ್ ಮೀನ್ಸ್ ಏನಂದ್ರೆ ಸಿಲೆಬಸ್ಗಳ ಚೇಂಜ್ ಇರೋದ್ರಿಂದ ಹಾಗಾಗಿ ಅವರಿಗೂ ಮೆಥಡ್ಗಳು ಚೇಂಜ್ ಆಗುತ್ತೆ. ಹಾಗಾಗಿ ಅವ್ರ ಟ್ಯೂಷನ್ನಿಗೆ ಇವರಿಗೂ ಒನ್ ಅವರ್ ಡಿಫ್ರೆನ್ಸಲ್ಲಿ ತೊಗೋತೀನಿ ನಾನು. ಮತ್ತು ಇನ್ನೊಂದು ಟೈಮಿಂಗ್ ಯಾವ ರೀತಿ ಕವರ್ ಮಾಡ್ತೀರಿ ಅಂತ ಕೇಳಿದ್ರಿ. ನಾನು Saturday Sunday with government holiday ಏನಿರುತ್ತೆ ಅಂದ್ರೆ ನವೋದಯ ಮುರಾರ್ಜಿಯವ್ರಿಗೆ ಟ್ಯೂಷನ್ ಇರುತ್ತೆ. ಡೈಲಿ ಟ್ಯೂಷನ್ ಅವರು ನಾಲ್ಕೂವರೆಗೆ ಬಂದು ಏಳು ಗಂಟೆಗೆ ಹೋಗ್ತಾರೆ. ಅವರು ಮಾಮೂಲಿ ಸ್ಯಾಟರ್ಡೆ ಏನು ಮಾಡ್ತೀನಿ ಅಂದ್ರೆ ಗ ರೆಗ್ಯುಲರ್ ಟ್ಯೂಷನಿಗೆ ಬರೋರಿಗೆ ಬಂದು ನಾಲ್ಕು ಗಂಟೆ ಟ್ಯೂಷನು ನಾಲ್ಕರಿಂದ ಆರು ಗಂಟೆ. ನವೋದಯ ಮುರಾರ್ಜಿಯವ್ರಿಗೆ ಏನೈತಿ ಮೂರು ಗಂಟೆಯಿಂದ ಆರು ಗಂಟೆ ಒನ್ ಅವರಲ್ಲಿ ಅವ್ರು ಏನು ಬರ್ತಾರೆ ಆ ಟೈಮಿಗೆ ನಾನು ಅವ್ರಿಗೆ ಯಾವ ಲೆಕ್ಕ ತಿಳಿಸ್ಬೇಕು, ಏನು ಕಲಿಸ್ಬೇಕು ಅನ್ನೋದು ಮಾಡಿ ಅವ್ರದ್ದು ಒನ್ ಅವರ್ ಕ್ಲಾಸ್ ಮುಗಿಸಿ ಆ ನೆಕ್ಸ್ಟ್ ಏನು ಮಾಡ್ತೀನಿ, ಡ ರೆಗ್ಯುಲರ್ ಟ್ಯೂಷನ್ನವ್ರು ಬರ್ತಾರಲ್ಲ ಅವ್ರು ಬಂದ ಮೇಲೆ ನವೋದಯ ಮುರಾರ್ಜಿಯವರಿಗೆ ಸ್ಯಾಟರ್ಡೆ ಮಾತ್ರ ಯು ಟಿ ಇಡ್ತೀನಿ. ಅಂದರೆ ಅವರಿಗೆ ಟೆಸ್ಟು ಅಂದ್ರೆ ಕ್ವಶನ್ ಪೇಪರ್ ನಾನೇ ರೆಡಿ ಮಾಡಿ ಇಟ್ಟಿರ್ತೀನಿ. ಅವ್ರವ್ರು ಬಂದ ತಕ್ಷಣವೇ ಅವರು ಯು ಟಿ ಬರೆಯೋಕಂತ ಹೋಗ್ತಾರೆ. ಆವಾಗ ಇವ್ರಿಗೆ ಹೇಳಕ್ಕೆ ನನಗೆ ಈಸಿ ಅನ್ನಂಗೆ ಅನ್ಸುತ್ತೆ. ಇನ್ನು ಸಂಡೇ ಅಂತೂ ಯು ಟಿ ಇರೋಂಗಿಲ್ಲ, ಆವಾಗ ಕಂಪಲ್ಸರಿ ನವೋದಯದ ಮಕ್ಳು ಅಷ್ಟೇ ಇರ್ತಾವೆ. ಹಂಗಾಗಿ ನವೋದಯದ್ದು ಕ್ಲಾಸ್ನ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಏನಂದ್ರೆ ಫೀಸ್ನ ಹೆಂಗೆ ಸೇವ್ ಮಾಡ್ತೀರಿ ಅಂತ ಇದ್ರಿ. ಏನು ಫೀಸ್ ಸೇವ್ ಮಾಡುವಂಥ ಅವಶ್ಯಕತೆ ಅಂತ ಏನಲ್ಲ. ಏನಂದ್ರೆ ಅವ್ರು ಯಾವ ಡೇಟಿಗೆ ಬರ್ತಾರ ಆ ಡೇಟ್ನ ನಾನು ಏನು ಮಾಡ್ತೀನಿ, ಅವ್ರದ್ದೊಂದು ಟೆಕ್ಸ್ಟ್ ಬುಕ್ಕಲ್ಲಿ ಮೆನ್ಷನ್ ಮಾಡಿಸಿರ್ತೀನಿ. ಅಂದ್ರೆ ಯಾವ ಪೇರೆಂಟ್ಸಿಗೂ ಇವ್ರು ಜಾಸ್ತಿ ಈ ಡೇಟಿಗೆ ಬಂದರು ಆ ಡೇಟಿಗೆ ಬಂದರು ಅನ್ನೋದು ಕನ್ಫ್ಯೂಸ್ ಆಗಬಾರ್ದು ಅಂತ ಒಂದು ಟೆಕ್ಸ್ಟ್ ಬುಕ್ ಅಂದ್ರೆ ನೋಟ್ಬುಕ್ಕಲ್ಲಿ ಬರ್ಸಂಗಿಲ್ಲ. ಯಾಕಂದ್ರೆ ಅದು ತುಂಬಿತು ಅಂದ್ರೆ ಮತ್ತೆ ಆ ಬುಕ್ನವ್ರು ಚೇಂಜ್ ಮಾಡಿದ್ರೆ ಡೇಟ್ ಸಿಗಂಗಿಲ್ಲ. ಹಾಗಾಗಿ ಏನು ಮಾಡ್ತೀನಿ ಅಂದ್ರೆ ಅವ್ರವ್ರ ಟೆಕ್ಸ್ಟ್ ಬುಕ್ಕಲ್ಲಿನೇ ನಾನು ಇವಾಗ ಇನ್ನೂ ತನಕ ಒಂದು ಟ್ಯೂಷನ್ ಬುಕ್ ಅಂತ ಮಾಡಿ ಫೀಸ್ ತೊಗೊಳಕ್ಕೆ ಬುಕ್ ಮಾಡಿ ಅವ್ರು ಫೀಸ್ ಕೊಟ್ಟಾರ ಇಲ್ಲ ಅಂತ ಯಾವತ್ತೂ ಮಾಡಿಲ್ಲ. ತಿರುಗಿ ಎಂಟು ವರ್ಷ ಆಯ್ತು ನಾನು ಟ್ಯೂಷನ್ ಮಾಡತ್ತು, ಒಂದು ಟೈಮ್ನು ಮಾಡಿಲ್ಲ. ಇನ್ನೊಂದು ಎಲ್ಲ ಪೇರೆಂಟ್ಸು ಫೀಸ್ ಅಂತೂ ನೀಟಾಗೆ ಕೊಟ್ಟೆ ಕೊಡ್ತಾರೆ ಅವ್ರವ್ರ ಡೇಟ್. ನಾನು ಅದಕ್ಕೆ ಏನು ಹೇಳ್ತಾ ಇರೋದು, ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಪೆನ್ಸಿಲಿಂದ ಒಬ್ಬರು ಯಾವತ್ತು ಬಂದು ಟ್ಯೂಷನಿಗೆ ಜಾಯಿನ್ ಆಗ್ತಾರ ಅವತ್ತೇ ಅವ್ರ ಡೇಟ್ನ ಏನೈತಿ ನಾನು ಮೆನ್ಷನ್ ಮಾಡ್ತೀನಿ. ಇವತ್ತು ಅವ್ರ ಡೇಟ್ ಇವತ್ತು ಬಂದರು ಅಂತ ಅಂದ್ರೆ ನಾಲ್ಕು September two thousand twenty five tuition joining date ಅಂತೇಳಿ ಬರೆದು ಅವ್ರಿಗೆ ಕೊಟ್ಟಿರ್ತೀನಿ. ಅವ್ರು ಅದೇ ಪ್ರಕಾರ ಒಂದೆರಡು ತಿಂಗಳ ಸ್ವಲ್ಪ ಡೇಟ್ ಹೆಚ್ಚು ಕಡಿಮೆ ಆಗುತ್ತೆ ಫೀಸ್ ಕೊಡೋದ್ರಲ್ಲಿ. ಆಮೇಲೆ ಸೇಮ್ ಅವ್ರ ಡೇಟ್ ಅವ್ರಿಗೆ ಗೊತ್ತಾಗುತ್ತಲ್ಲ, ಹಾಗಾಗಿ ಆ ಡೇಟಿಗೆ ಫೀಸ್ನ ಫೋನ್ಪೇ ಮೂಲಕ ಆಗ್ರ ಆಗಲಿ ಮಕ್ಳ ಕೈಯಾಗಾದರೂ ಕೊಟ್ಟು ಕಳಿಸ್ತಾರೆ. ಇನ್ನೊಂದು ಟ್ಯೂಷನ್ ಮಾಡೋರು ಬೆಂಗಳೂರಾಗ ಏನಿರುತ್ತೆ ಅಂದ್ರೆ ಸ್ವಲ್ಪ ಟೈಮ್ನ ಕವ್ ಕವರ್ ಮಾಡೋದಕ್ಕೊಂದು ಪೇಷನ್ಸ್ ಬೇಕು. ಯಾವ ರೀತಿ ಅಂದ್ರೆ ಆಲ್ಮೋಸ್ಟ್ ತಂದೆ ತಾಯಿ ವರ್ಕ್ ಮಾಡಕ್ಕೆ ಹೋಗಲೇ ಹೋಗಿರ್ತಾರೆ. ಅವ್ರು ಏನು ಮಾಡ್ತಾರೆ, ಸ್ಕೂಲ್ ಮುಗಿಸ್ಕೊಂಡು ಮಕ್ಕಳು ಡೈರೆಕ್ಟು ಟ್ಯೂಷನಿಗೆ ಬರ್ತಾರೆ. ಆರೂವರೆಗೆಲ್ಲ ಪೇರೆಂಟ್ಸು ಡ್ಯೂಟಿಯಿಂದ ಬರ್ತಾರೆ. ನಾವು ಆರೂವರೆ ಬಿಡುವಂಗೆ ಇರಂಗಿಲ್ಲ, ಏಳು ಗಂಟೆಗೆ ಬಿಡಬೇಕು. ಯಾಕಂದ್ರೆ ಪೇರೆಂಟ್ಸ್ ಬಂದ ಮೇಲೆ ಒಂದು ಹತ್ತು ನಿಮಿಷ ಆದಮೇಲೆ ಅವ್ರು ಹೋದರು ಅಂದ್ರೆ ನಮಗೂ ಟೆನ್ಷನ್ ಕಡಿಮೆ. ಹಾಗಾಗಿ ಮತ್ತು ಇವಾಗ ಸೆಕೆಂಡ್ ಶಿಫ್ಟ್ ಇತ್ತು ಅಂದ್ರೆ ಸ್ವಲ್ಪ ಬೇಗನೆ ಕಳಿಸಿರ್ತಾರೆ ಯಾವತ್ತು ಸ್ಯಾಟರ್ಡೇ. ಹಾಗಾಗಿ ಸ್ವಲ್ಪ ಮಕ್ಕಳಿಗೂ ನಾವೇನಾಗಬೇಕಾಗುತ್ತೆ, ಟೈಮ್ ಕೊಡಬೇಕಾಗುತ್ತೆ, ಅಡ್ಜಸ್ಟು ಮಾಡಿಕೊಳ್ಳೇಬೇಕು. ಯಾಕಂದ್ರೆ ಒಂದು ಟೈಮು ಹೆಚ್ಚಿಗೆ ಆದರೂ ತೊಗೋಬೇಕು, ಒಂದು ಟೈಮು ಕಡಿಮೆ ಆದರೂ ತಗೊಳ್ಳೇಬೇಕು. ಇನ್ನೊಂದು ಮತ್ತು ಇನ್ನೊಂದು ನಾನು ಸ್ಪೆಷಲಿ ಮಕ್ಕಳಿಗೆ ಟೈಮ್ ಅಂತ ಆಯಿತು ಮತ್ತು ಫೀಸ್ ಬಗ್ಗೆ ಆಯಿತು, ಯಾವುದಕ್ಕೂ ಮಹತ್ವ ಅಂತ ಕೊಡೋಂಗಿಲ್ಲ. ನನಗೆ ಎಷ್ಟಾಗುತ್ತೆ ಅಷ್ಟು ಎಫರ್ಟ್ ಹಾಕಿ ಕಲ್ಸಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಇನ್ನೊಂದು ಟೈಮು ಹೆಚ್ಚು ಕಡಿಮೆ ಆದ್ರೂ ಇನ್ನೂ ಐದು ಹತ್ತು ನಿಮಿಷ ಜಾಸ್ತಿನೇ ತೊಗೊಳ್ತೀನಿ ಹೊರತ ಕಡಿಮೆ ಅಂತೂ ತೊಗೊಳಲ್ಲ ಟ್ಯೂಷನ್ ಕ್ಲಾಸ್ನ. ಯಾಕಂದ್ರೆ ಇನ್ನೂ ಹತ್ತು ನಿಮಿಷ ಬೇಗನೆ ಬರ್ರಿ, ಹತ್ತು ನಿಮಿಷ ಲೇಟಾಗಿ ಹೋಗ್ರಿ ಅಂತೇಳಿ. ಮತ್ತು ಇನ್ನೊಂದು ಫೀಸ್ ಬಗ್ಗೆನೂ ಕಡಾ ಕಂಡೀಷನ್ ಇದ್ದೇ ಡೇಟಿಗೆ ತರಬೇಕು ಅಂತ ಯಾರಿಗೂ ಹೇಳಲ್ಲ. ಯಾಕಂದ್ರೆ ಫೀಸು ಅವ್ರ ಸ್ಯಾಲ್ರಿ ಪ್ರಕಾರ ಒಂದೆರಡು ಮೂರು ದಿನ ಹೆಚ್ಚು ಕಡಿಮೆ ಆಗುತ್ತೆ. ಆ ದುಡ್ಡು ನೋಡಿ ಯಾವತ್ತು ಟ್ಯೂಷನನ್ನು ಮಾಡಬಾರ್ದು. ಯಾಕಂದ್ರೆ ದುಡ್ಡು ನೋಡಿ ನಾವು ಮಾಡಿದ್ವಿ ಅಂದ್ರೆ ಅವ್ರ ಪೇರೆಂಟ್ಸಿಗೂ ಏನಾಗುತ್ತೆ, ಅವ್ರು ಬರೀ ಅಮೌಂಟ್ ನೋಡ್ತಾರ ಅನ್ನಂಗಾಗತ್ತೆ. ನಾವು ಕಲಿಸೋ ಎಫರ್ಟ್ ಮೇಲೆ ನಾವು ಅವ್ರಿಗೆ ನೀಟಾಗಿ ನಾವು ಕಲಿಸಿದ್ವಿ ಅಂದ್ರೆ, ಅವರಷ್ಟು ಎಕ್ಸಾಮ್ಗಳಲ್ಲಿ ರಿಸಲ್ಟ್ ತೋರಿಸಿದ್ರು ಅಂದ್ರೆ ಅವ್ರಿಗೆ ಎಷ್ಟು ರಿಸಲ್ಟ್ ಬರುತ್ತೆ ಅದು ಸ್ಕೂಲ್ ಟೀಚರ್ಸಿಗೆ ಅಂತ ಹೋಗಂಗಿಲ್ಲ, ಅದು ಟ್ಯೂಷನ್ ಟೀಚರ್ಸಿಗೆ. ಏನು ಬಂದರೂ ಟ್ಯೂಷನ್ದವರಿಗೆ, ಈಗ ಓದಿಲ್ಲ ಅಂದರೂ ಟ್ಯೂಷನ್ದವರಿಗೆ ಹೇಳೋದು, ಮಾರ್ಕ್ಸ್ ಬಂದರೂ ಟ್ಯೂಷನಿಗೆ ಕಳಿಸ್ತೀವಿ ಚೆನ್ನಾಗಿ ಮಾಡ್ತಾರ ಅಂತಲೇ ಬರೋದು. ಹಾಗಾಗಿ ಸ್ವಲ್ಪ ಎಫರ್ಟ್ ಏನು ಹಾಕ್ಬೇಕಾಗತ್ತೆ, ಟ್ಯೂಷನ್ದವರು ಒಂದು ಮೂರು ತಿಂಗಳ ಹಾಕಲೇಬೇಕು. ಹಾಕಿದ್ರೆ ಅವಾಗ ಈಸಿ ಅನ್ನಂಗೆ ಅನ್ಸುತ್ತೆ. ನಿಮ್ಮ ಟ್ಯೂಷನಿನ್ನು ಗೊಂದಲದ ಕ್ವಶನ್ಸ್ ಈಸಿ ಅದು ಅಂತ ಅನ್ಕೋತೀನಿ. ಇನ್ನೊಂದು, ಯಾರೆಲ್ಲ ಟ್ಯೂಷನಿಗೆ ಕಳಿಸ್ತೀರಿ ಅವ್ರು ಮೊದಲು ಆ ಟ್ಯೂಷನ್ ಮೇಡಮ್ ಅವ್ರದ್ದು ಕ್ವಾಲಿಫಿಕೇಷನ್ ಕೇಳಿಸ್ಕೊಂಡು ಕಳಿಸ್ರಿ. ಆಲ್ಮೋಸ್ಟ್ ನಾನು ಬೆಂಗಳೂರ ಸುತ್ತಮುತ್ತ ನೋಡ್ತೀನಿ, ಸುತ್ತಮುತ್ತ ನೋಡಿದಾಗ ಅವ್ರ ಕ್ವಾಲಿಫಿಕೇಷನೇ ಇರಂಗಿಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರೂ ಇಂಗ್ಲೀಷ್ ಮಾತಾಡ್ತಾರೆ, ಎಲ್ಲರೂ ಕನ್ನಡ ಓದ್ತಾರ ಅಂತೇಳಿ ಪಿ ಯು ಸಿ ಮುಗಿದವರು ಟ್ಯೂಷನ್ ಮಾಡ್ತಿರ್ತಾರೆ, ಅದ್ರ ಮೆಥಡ್ ಅನ್ನೋದು ಗೊತ್ತಿರಂಗಿಲ್ಲ. ಯಾರೆಲ್ಲ ವೃತ್ತಿಪರ ಕೋರ್ಸ್ ಮುಗಿಸಿರ್ತಾರ ಅವ್ರ ಹತ್ರ ಟ್ಯೂಷನಿಗೆ ಕಳ್ಸಕ್ಕೆ ಟ್ರೈ ಮಾಡಿರಿ. ಅವಾಗ ನಿಮ್ಮ ಮಗುವಿನೂ ಏನಂದ್ರೆ ಮೆಥಡಿಂದ ಕಲಿತೈತಿ. ಇವಾಗ ತಾಯಿ ಕಲ್ಸೋಕ್ಕೂ ಟೀಚರ್ ಕಲ್ಸೋಕ್ಕೂ ವ್ಯತ್ಯಾಸ ಇದ್ದೇ ಇರುತ್ತೆ. ತಾಯಿ ಬಂದು ಒಮ್ಮೆ ಡೈರೆಕ್ಟ್ ಅ ಅಂತ ಕಲಿಸ್ತಾಳೆ, ಅದೇ ನಾವು ಬಂದು ಸರ್ಕಲ್ ಹಾಕಿ ಕಲಿಸ್ತೇವೆ. ನಮಗೂ ಅವರಿಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಫಸ್ಟ್ ನೀವು ಯಾರು ಟ್ಯೂಷನಿಗೆ ಕಳಿಸ್ತೀರಿ ಅವರು ವೃತ್ತಿಪರ ಕೋರ್ಸ್ ಮುಗಿಸ್ದವ್ರ ಹತ್ರ ಟ್ಯೂಷನ್ಗೆ ಕಳಿಸ್ರಿ. Thank you. Please video ನೋಡೋದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಧನ್ಯವಾದ.